ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ channel ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಸೇವಂತಿಗೆ ಗಿಡ ಇದು ಹೂವೆಲ್ಲ ಆಗಿ ಹೂವೆಲ್ಲ ಒಣಗೋದಂಗೆ ಆಗಿತ್ತು. ಹಂಗಾಗಿ ನಾನು ಇದನ್ನು ಗಿಡ ತೆಗಿತಾ ಇದ್ದೀನಿ. ಅದು ಗಿಡ ತೆಗೆದುಬಿಟ್ಟು ಆಮೇಲೆ ಅದು ಅದರಲ್ಲಿರೋದನ್ನು ಸಸಿ ಎಲ್ಲನೂ ಬೇರೆ ಮಾಡೋಣ ಅಂದ್ಬಿಟ್ಟು ನಾನು ತೆಗಿತಾ ಇದ್ದೀನಿ. ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು ನೀವು, ಸೇವಂತಿಗೆ ಹೂವು ಎಲ್ಲ ಎಷ್ಟು ಚೆನ್ನಾಗಿತ್ತು ನೋಡಿ. ಇವಾಗ ಹೆಂಗಾಗೋಗ್ಬಿಟ್ಟೈತೆ ಎಲ್ಲ, ಅದು ಗಿಡದಲ್ಲೇ ಹೂವೆಲ್ಲ ಒಣಗೋಗ್ಬಿಟ್ಟೈತೆ. ಅಂದರೆ ಈ ಹೂವು ಚು ತುಂಬ ಚಿಕ್ಕದಿದು, ಫೋಟೋಗೆ ಪೂಜೆಗೆಲ್ಲ ಆಗಲ್ಲ, ಅದೇ ಶೋಗೆ ನೋಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಕ್ಕೊಂಡಿದ್ದೆ ನಾನು, ಚೆನ್ನಾಗಿತ್ತು. ಇವಾಗ ನೋಡಿ ಹೆಂಗಾಗ್ಬಿಟ್ಟೈತೆ ನೋಡಿ. ಅಲ್ಲಿ ಸೇವಂತಿಗೆ ಗಿಡದ ಪಕ್ಕದಲ್ಲೇ ಕಂಬಳಿ ಹುಳ ಅದು ಎಲ್ಲಿ ಸೇರ್ಕೊಬಿಟ್ಟಿತ್ತೋ ಏನೋ ನೋಡಿ. ಆ ಕಂಬಳಿ ಹುಳ ಎಲ್ಲ ಗುಡಿಸಿ ತೆಗೆದಾಕ್ದೆ. ಅದೇನೋ ಒಂಥರ ಇಕ್ಕೆ ಥರ ಇಕ್ತಾ ಇತ್ತು. ಇದೇನು ಹಿಂಗೆ ಇಕ್ತದಲ್ಲ, ಎಂಥ ಹುಳ ಅಂತ ನೋಡೋಣ ಅಂತ ಹೋದರೆ ಕಂಬಳಿ ಹುಳ ನೋಡಿ. ಅಯ್ಯೋ, ಅದು ಎಲ್ಲಿಂದ ಬಂದ್ವೋ, ಇರಲೇ ಇಲ್ಲ ನನ್ನ ಗಾರ್ಡನಲ್ಲಿ, ಅದು ಎಲ್ಲಿಂದ ಬಂದ್ವೋ ಏನೋ ನೋಡಿ. ನೋಡಿ ಇದನ್ನೆಲ್ಲ ತೆಗೆದೆ ನಾನು, ಅದು ಸೇವಂತಿಗೆ ಗಿಡದ್ದೆಲ್ಲನೂ ಅದೆಲ್ಲ ತೆಗೆದು ನಾನು waste, kitchen waste, garden waste ಹಾಕ್ತೀನಲ್ಲ tub, ಅದರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನಾನು. ನೋಡಿ ಎಷ್ಟೊಂದು ಗಟ್ಟಿಯಾಗ್ಬಿಟ್ಟೈತೆ ಬೇರು, ಸಿಕ್ಕಾಬಟ್ಟೆ ಇದು ಬೇರು ಅಂತಂದರೆ ಇದು ಸಸಿಗಳು, ಸೇವಂತಿಗೆ ಸಸಿಗಳು, ಅದು ರೌಂಡ್ ರೌಂಡ್ಗೆ ಸುತ್ಕೊಂಡ್ಬಿಟ್ಟಿರ್ತೈತೆ, ಸುತ್ಕೊಂಡ್ಬಿಟ್ಟಿರುತ್ತೆ ಅದು. ಅದು ಚಾಕುನಲ್ಲಿ ತೆಗಿತಾ ಇದ್ದೀನಿ, ತೆಗಿಯೋಕ್ಕೆ ಬರ್ತಾ ಇಲ್ಲ. ಅದು ಮಣ್ಣಂತೂ ಲೂಸ್ ಆಗೈತೆ. ಅಂದರೆ ಇದು ಏನು ಅಂತಂದರೆ ಇದು ಸೇವಂತಿಗೆದು ಸಸಿಗಳಿದೆಯಲ್ಲ, ಸಸಿ ಬರೋಕ್ಕೆ ನೆಕ್ಸ್ಟ್ ಸಸಿ ಬರೋದಕ್ಕೆ ನೋಡಿ ಅಲ್ಲಿ ಕಾಣಿಸ್ತೈತೆ ಎಲ್ಲ, ಅದು ಸಿಂಬಿ ಥರನ ರೌಂಡ್ ರೌಂಡಕ್ಕೆ ಹಾಕೊಂಡ್ ಆಗ್ಬಿಟ್ಟೈತೆ. ಹಂಗಾಗಿ ನಮಗೆ ಮಣ್ಣು ತೆಗಿಯೋಕ್ಕೆ ಅದು ಬರ್ತಾನೆ ಇಲ್ಲ, ಚಾಕುನೇ ಬೆಂಡಾಗ್ಬಿಟ್ಟೈತೆ, ಅಷ್ಟು ಸುತ್ಕೊಂಡ್ಬಿಟ್ಟೈತೆ ನೋಡಿ. ಅಲ್ಲಿ ಬೇರು, ಅದು ಬೇರಲ್ಲ, ಬೇರು ಥರನೇ, ಆ ಬೇರಿಂದನೇ ನಮಗೆ ಸಸಿಗಳು ಬರೋದು, ಸೇವಂತಿಗೆ ಸಸಿಗಳು ಬರೋದು. ಹಂಗಾಗಿ ಅದು ಎಷ್ಟೊಂದು ಸುತ್ಕೊಂಡ್ಬಿಟ್ಟೈತೆ. ನಾನು ಎರಡಿತ್ತಲ್ಲ, ಒಂದರಲ್ಲಿ ಬರಲಿ ಅಂತ ಅಂದ್ಬಿಟ್ಟು ಇದನ್ನು ತೆಗಿತಾ ಇದ್ದೀನಿ. ಈ ಬೇರೆದಕ್ಕೆ ಪಾಟ್ ಬೇಕು ಅಂತ ಅಂದ್ಬಿಟ್ಟು ನಾನು ತೆಗಿತಾ ಇದ್ದೀನಿ. ನೋಡಿ ಚಾಕ್ ನೋಡಿ ಯಾವ ಸ್ಥಿತಿ ಆಗೈತೆ, ಅಷ್ಟು ಬೇರು ಬಿಟ್ಕೊಂಡ್ಬಿಟ್ಟೈತೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಈ ಒಂದು ಪಾಟಿಂದನೇ ಸುಮಾರು ಹೊತ್ತು ಕೆಲಸ ಹಿಡೀತು. ಎಷ್ಟೊಂದು ಬೇರೆಲ್ಲ ಸುತ್ಕೊಬಿಟ್ಟೈತೆ ಅಂದರೆ ಅಷ್ಟು ಸುತ್ಕೊಂಡ್ಬಿಟ್ಟೈತೆ. ಮಣ್ಣಂತೂ ಸ್ವ ತುಂಬ ಫ್ರೀ ಆಗೈತೆ. ಯಾಕೆಂದರೆ ನಾನು ಫಸ್ಟ್ಗೆ ಸೇವಂತಿಗೆ ಸಸಿ ನೆಡಬೇಕಾದ್ರೇ ನಾನು ಗಾರ್ಡನ್ ವೇಸ್ಟು ತುಂಬಿಟ್ಟುನೇ ಆಮೇಲೆ ನಾನು ಸೇವಂತಿಗೆ ಸಸಿ ನೆಡೋದು. ಹಂಗಾಗಿನೇ ಅದು ಹೂವು ಎಲ್ಲ ಚೆನ್ನಾಗಿ ಬರೋದು ನೋಡಿ. ಇವೆಲ್ಲ ಪಾಟೆಲ್ಲ ಖಾಲಿ ಇದ್ದು, ಗಿಡಗಳೆಲ್ಲ ಒಣಗೋಗಿ, ಅದೇ ಹೂವು ಎಲ್ಲ ಮುಗಿದು ತರಕಾರಿ ಎಲ್ಲ ಮುಗ್ದೋದ್ಮೇಲೆ ಪಾಟೆಲ್ಲ ಖಾಲಿ ಇರುತ್ತಲ್ಲ, ಅದನ್ನೆಲ್ಲ ಒಂದು ಕಡೆಗೆ ನಾನು ಎತ್ತಿಟ್ಟಿದ್ದೆ. ಹಂಗಾಗಿ ಇವತ್ತೆಲ್ಲ ನಾನು ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿ ಅದನ್ನೆಲ್ಲನೂ ತೆಗ್ದು ಮತ್ತೆ ಪಾಟೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ಮಣ್ಣೆಲ್ಲನೂ ಸುರ್ಕೊಂಡು ಅದ ಕ್ಲೀನ್ ಮಾಡ್ತಾಯಿದ್ದೀನಿ.
ನೆಕ್ಸ್ಟು ನಾನು ಹೊಸ ಗಿಡಗಳು ಹಾಕೋದಕ್ಕೆ ಅಂತಲೇ ಮಣ್ಣೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಹಂಗಾಗಿ ಇದು ಮಣ್ಣೆಲ್ಲನೂ ತೆಗಿತಾ ಇದ್ದೀನಿ. ಇದಂತೂ ಫುಲ್ ಗಟ್ಟಿಯಾಗ್ಬಿಟ್ಟೈತೆ. ನಾನು ನೀರು ಹಾಕ್ಬೇಕಾಗಿತ್ತು, ಮರ್ತೋಗ್ಬಿಟ್ಟೆ ನೀರು ಹಾಕೋದು. ನೋಡಿ, ಅದು ಚಾಕಲ್ಲಿ ಇದು ಇದು ಮಾಡಿದ್ರೂ ಬತ್ತಾನೆ ಇಲ್ಲ, ಹಂಗಾಗಿ ಎತ್ತಿಟ್ಟೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಆಮೇಲೆ ತೆಗಿಯೋಣ ಅಂದ್ಬಿಟ್ಟು. ನೋಡಿ, ಇದರಲ್ಲಿ ಪುದೀನ ಹಾಕಿದ್ದೆ. ಆ ಪುದೀನ ಗಿನ್ನ ಜಾಸ್ತಿ ಒಣಗನೆ ಸೊಪ್ಪೆ ಬೆಳ್ಕೊಂಬಿಟ್ಟೈತೆ ಅದರಲ್ಲಿ. ನೋಡಿ, ಎಷ್ಟು ಒಣಗನೆ ಸೊಪ್ಪು ಅಂದರೆ ಹುಡುಕಿದ್ರೆ ಅಲ್ಲಿ ಪುದೀನನೇ ಇಲ್ಲ, ಬರೀ ಒಣಗನೆ ಸೊಪ್ಪು ಐತೆ. ಹಂಗಾಗಿ ಅದನ್ನು ತೆಗೆದ್ಬಿಟ್ಟು ಬೇರೆ ಹಾಕೋಣ ಅಂತ ಅಂದ್ಬಿಟ್ಟು ಎರಡು ಪಾಟ್ ಇತ್ತು ಪುದೀನ ನನ್ನ ಹತ್ರ, ಒಂದು ಪಾಟ್ ಹಂಗೆ ಬಿಟ್ಟಿದ್ದೀನಿ ಒಂದು ಬೇಷನಲ್ಲಿ, ಇದೊಂದು ಬೇಷನ್ ತೆಗೆದೆ. ಇದು ಇದನ್ನು ನೆಕ್ಸ್ಟು ನಾನು ಪುದೀನ ಹಾಕೋಷ್ಟಿಗೆ ಅದು ಚೆನ್ನಾಗಿ ಬರುತ್ತೆ. ಅದನ್ನು ಕ್ಲೀನ್ ಮಾಡಬೇಕು. ಅದರಲ್ಲೂ ಒಣಗನೆ ಸೊಪ್ಪು ಜಾಸ್ತಿ ಬೆಳ್ಕೊಂಬಿಟ್ಟೈತೆ. ನನಗೆ ಇಲ್ಲಿ ಒಬ್ಬರು ನಮ್ಮ ಪಕ್ಕದ ಮನೆಯವರು ಸೊಪ್ಪು, ಒಂದಮ್ಮ ಸೊಪ್ಪು ಬರುತ್ತೆ ಮಾರಕ್ಕೆ ಅಂತ ಅವ್ರ ಹತ್ರ ತಗೊಂಡಿದ್ದದು. ನೋಡಿ, ಇದು ಸೇವಂತಿಗೆ, ಅದು ಬೆ ಸಸಿ ಎಲ್ಲ ಎಷ್ಟು ಚೆನ್ನಾಗಿ ಬಂದವೆ. ಅದನ್ನೇನು ನಾನು ಡಿಸ್ಟರ್ಬ್ ಮಾಡಲಿಲ್ಲ, ಅದನ್ನು ಹಂಗೆ ಎತ್ತಿಟ್ಟಿದ್ದೀನಿ. ಆ ನೆಕ್ಸ್ಟಿಗೆ ಸಸಿಗಳು ಬೇಕಲ್ಲ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ನೋಡಿ, ಜಾನಿ ನೋಡಿ ಹೆಂಗೆ ಮಲ್ಕೊಂಡವನೇ ಅಲ್ಲಿ. ನಾನು ಎಲ್ಲಿರ್ತೀನಿ ಅಲ್ಲಿರ್ತಾನೆ ಪಾಪ ಅವನು. ನನ್ನನ್ನು ಒಂದು ಸೆಕೆಂಡು ಬಿಟ್ಟಿರೋದಿಲ್ಲ ಅವನು. ಯಾವ ಜನ್ಮದಲ್ಲಿ ನನಗೆ ಮಗ ಆಗಿದ್ನೋ ಏನೋ ಪಾಪ. ನೋಡಿ, ನಾನು ಹಿಂದಿಂದೇನೆ ಇರ್ತಾನೆ ಅವನು, ನನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಎಷ್ಟೇ ಬಿಸಿಲಾದ್ರೂ ಸರಿ ಪಾಪ ಬಂದು ಅಲ್ಲೇ ಇರ್ತಾನೆ ಅವನು. ನೋಡಿ, ಅಲ್ಲಿ ಮಲ್ಕೊಂಡು ಏನು ಮಾಡ್ತಿದ್ದೀನಿ ಅಂತ ನೋಡ್ತಾವನೆ, ನೋಡ್ಕೊಂಡು ಕೂತಿರ್ತಾನೆ. ನಾನು ಎದುರಿಗೆ ಕೂತಿರ್ತಾನೆ ಅವನು. ನಾನು ಅಲ್ಲಿ ಕೆಲಸ ಮಾಡ್ತಿದ್ರೆ ಅಲ್ಲಿ ಎದುರಿಗೆ ಅವನು ಮಲ್ಕೊಂಡಿರೋದು. ನಾನು ಇವಾಗ ಹಳೆ ಮಣ್ಣಲ್ಲೇ ನನಗೆ ಗೊಬ್ಬರ ಐತೆ, ಹಂಗಾಗಿ ಮೊನ್ನೆ ನಾನು ಹೊಸ ಮಣ್ಣು ತಂದಿದ್ದೆ ನೋಡಿ. ಹೊಸ ಮಣ್ಣು ತಂದಿದ್ನಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ ನೋಡಿ. ಕಲ್ಲರೇ ನೋಡಿ ಏನು ಸಖತ್ತಾಗೈತೆ ಅಂದರೆ, ಈ ಮಣ್ಣಲ್ಲಿ ಒಂದು ಚೂರು ಕಲ್ಲು ಅಂತ ಹುಡುಕಿದ್ರೆ ಒಂದು ಒಂದು ಕಲ್ಲು ಸಹ ಸಿಗಲ್ಲ, ಅಷ್ಟು ಚೆನ್ನಾಗೈತೆ ಇದು ಮಣ್ಣು. ಸೂಪರ್ ಅಂದರೆ ಸೂಪರಾಗಿರ್ತೈತೆ. ಮತ್ತು ಅದರಲ್ಲಿ ಗೊಬ್ಬರನೂ ಮಿಕ್ಸ್ ಆಗಿರುತ್ತೆ, ಅಲ್ಲಿ ಎಲೆ ಎಲ್ಲ ಬಿದ್ದಿರ್ತಾವಲ್ಲ, ಹಂಗಾಗಿ ಅದು ಕೊಳ್ತು ಗೊಬ್ಬರನೂ ಅದರೊಳಗೆ ಮಿಕ್ಸ್ ಆಗಿರುತ್ತೆ. ಅದ್ರೊಳಗೆ ಇದ್ರೊಳಗೆ ಏನು ಕ್ಲೀನ್ ಮಾಡೋಂಥದ್ದು ಏನಿಲ್ಲ ನಾವು. ಅಂದರೆ ಇದು ಬೇರುಗಳು, ಆ ಮರದ್ದು ಬೇರೆಲ್ಲ ಇರುತ್ತಲ್ಲ, ಆ ಬೇರು ಮಾತ್ರ ನೋಡಿ ಹಂಗೆ ಬೇರು ಮಾತ್ರ ತೆಗಿಬೇಕಷ್ಟೇ, ಇನ್ನು ಯಾವುದೇ ಥರದ್ದು ಏನೂ ಇರೋದಿಲ್ಲ. ನೋಡಿ, ನಾನು ಅದೆಲ್ಲ ಮಣ್ಣೆಲ್ಲ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಿ ಮಣ್ಣೆಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ಗೊಬ್ಬರದ ಮಣ್ಣು ಇತ್ತಲ್ಲ, ಗೊಬ್ಬರದ ಮಣ್ಣು ಮತ್ತು ಈಗ ಹೊಸ ಮಣ್ಣು ಮಿಕ್ಸ್ ಮಾಡ್ತಿದ್ದೀನಿ. ನಾನು ಯಾವುದೇ ಥರ ಎಕ್ಸ್ಟ್ರಾ ಗೊಬ್ಬರ ಎಲ್ಲ ಸೇರಿಸಿಲ್ಲ, ನನಗಿಷ್ಟೇ ಸಾಕು. ನಿಮಗೆ ಬೇಕು ಅಂತಂದರೆ ನೀವು ಇದು ನಿಮ್ ಕೇಕು, ಆ ನಿಮ್ ಕೇಕ್ ಪೌಡ್ರು ಈ ಮತ್ತು ಸ್ವಲ್ಪ ಬೂದಿ ಎಲ್ಲನೂ ಹಾಕಿ ಕಲಿಸ್ಕೊಳ್ಳಿ. ಎಕ್ಸ್ಟ್ರಾ ಗೊಬ್ಬರ ಬೇಕಿದ್ದರೆ ಹಾಕಿ ಕಲಿಸ್ಕೊಳ್ಳಿ, ನಾನು ಕಲಸಲ್ಲ. ಯಾಕೆ ಅಂತಂದರೆ ನನಗೆ ಅದು ಇದರಲ್ಲಿ ಗೊಬ್ಬರ ಇದೆ ಆಲ್ರೆಡಿ, ಹಂಗಾಗಿ ನನಗೆ ಈ ಗೊಬ್ಬರನೇ ಸಾಕು, ನನ್ನ ಗಿಡಗಳು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಎಕ್ಸ್ಟ್ರಾ ಯಾವುದೇ ಥರದ ಗಿಡ ಗೊಬ್ಬರ ಎಲ್ಲ ನಾನು ಹಾಕೋದಿಲ್ಲ ಇದಕ್ಕೆ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಸೇವಂತಿಗೆಗೆ ಪಾಟಿ ಮಿಕ್ಸ್ ಹೆಂಗೆ ಮಾಡ್ತೀರಾ ಅಂತ ಕೇಳಿದ್ದೀರಾ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈಗ ಗಿಡಕ್ಕೆ ಮಾತ್ರ ನಾನು ಈಗ ರೆಡಿ ಮಾಡ್ತಿದ್ದೀನಲ್ಲ ಬೇರೆ ಗಿಡಕ್ಕೆ ಮಣ್ಣು, ಅದಕ್ಕೆ ಮಾತ್ರ ನಾನು ಇದಕ್ಕೆ ಯಾವುದೇ ಥರದ ಗೊಬ್ಬರ ಹಾಕಲ್ಲ. ಯಾಕೆ ಅಂದರೆ ನನಗೆ ಅದರಲ್ಲಿ ಕಿಚ್ ಗಾರ್ಡನ್ ವೇಸ್ಟೇ ಜಾಸ್ತಿ ತುಂಬಿ ನಾನು ಗಿಡಗಳು ಹಾಕಿರ್ತೀನಿ, ಅದರೊಳಗೇ ಗೊಬ್ಬರ ಇರುತ್ತೆ. ನೀವು ನೋಡಿದ್ರಲ್ಲ ಅವಾಗೇ ನಾನು ಸೇವಂತಿಗೆ ಗಿಡನ ತೆಗಿಬೇಕಾದ್ರೆ ಅದರಲ್ಲೇ ನೋಡಿ ಎಷ್ಟೊಂದು ಗೊಬ್ಬರ ಇತ್ತು.
ಹಂಗಾಗಿ ನಾನು ಇದಕ್ಕೆ ಯಾವುದೇ ಥರದ್ದು ಗೊಬ್ಬರನ ಮಿಕ್ಸ್ ಮಾಡ್ತಾ ಇಲ್ಲ. ಈಗ ಹೊಸ ಮಣ್ಣು ಮತ್ತು ಹಳೆ ಮಣ್ಣು ಅಷ್ಟೇ ಕಲಸಿರ್ತೀನಿ ಸಾಕು. ಇದು ಇಷ್ಟರಲ್ಲೇ ಗಿಡಗಳು ಎಷ್ಟು ಚೆನ್ನಾಗಿ ಬರ್ತವೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಮಣ್ಣೆಲ್ಲನೂ ನಾನು ಪಾಟಲ್ಲಿ ಹಾಕ್ಬಿಟ್ಟು ಗಿಡ ಹೆಂಗೆ ನೆಡ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಾನು ಇದಕ್ಕೆ ಯಾವುದೇ ಥರ ಗೊಬ್ಬರ ಮಿಕ್ಸ್ ಮಾಡೋದಿಲ್ಲ, ಯಾಕೆಂದರೆ ನನಗೆ ಬೇರೆ ಎಕ್ಸ್ಟ್ರಾ ಗೊಬ್ಬರ ನನಗೆ ಬೇಕಾಗಿಲ್ಲ, ಇರೋ ಗೊಬ್ಬರನೇ ಸಾಕು. ಹಂಗಾಗಿ ನಾನು ಇಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.